ಜಾಸ್ತಿ ಕೇಳಾಕತ್ತಿದ್ದು ನಮ್ಮ ಆರ ಒನ್ ಸೋಫಾ. ಹುಡ್ಕ್ಯಾಡಕತ್ತೀನಿ ಇವತ್ತು ಏನೇನು ಅದಾವ ಮನ್ಯಾಗ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಎಲ್ಲ ಲಿಂಕ್ ಹಾಕಿಬಿಡ್ತೀನಿ. ಅದಕ್ಕೆ ಸೋಫಾ ಪ್ರೈಸು ಮೂರು ಸಾವಿರದ.
ದೋಸೆ ಮತ್ತು ಚಿಕನ್ನು ಊಟ ಮಾಡಮ್ ಬರ್ರಿ. ಯಾಕಂದ್ರೆ ದೋಸೆನೂ ತಿಂತಾನಂತ, ರೈಸು ತಿಂತಾನಂತ. ಪೀಸು ಒಂದು ಲೆಗ್ ಪೀಸು, ಎರಡು ಪೀಸು.
ಗೊತ್ತಿಲ್ಲ ನನಗೆ ಬರುತ್ತೆ, ಎಲ್ಲಿ ತೋರಿಸ್ಬಿಟ್ರೆ ನನಗೆ ಹಸ್ತೀರಿ, ನಾನು ತೋರ್ಸಲ್ಲ.
ಅಯ್ಯಯ್ಯಯ್ಯಯ್ಯಯ್ಯ.
ನೀ ಏನು ಅಡ್ಗೆ ಬಟ್ಟೆ ಮನೆ ಕೆಲಸದಕ್ಕೆ ಏನು ಹೊರಗಿನ ಅಂಗಡಿ ಒಂದು ಜೋಡಿ ಹೊಡೆದಾಡ್ದು ಒಂದು ಉಳ್ದೈತಿ. ಈ ಪ್ರೀತಿ ಅನ್ನೋದು ಹಿಂಗೆ. Hi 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 guys, welcome back to Crazy Couples YouTube channel. Deepa YouTube channel Deepa. ನಾವು ಜಲ್ದಿ ಫ್ರೆಶ್ ಕುಂತು ಬಿಡ್ತೀವಿ. ನಾನು ನನ್ನ ಮಗ ಅಲ್ಲ, ನಾ ಒಬ್ಬನೇ. ಇವ್ರು ಲೇಟ್ ಮಾಡ್ತಾರೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಲೇ ಮಗನೇ? ಒಂದು ಪಪ್ಪಿ ಕೊಟ್ಬಿಡು, ಲಾಕ್ ಸ್ಟಾರ್ಟ್ ಮಾಡು. ಹ್ಞೂ ಹ್ಞೂ ಕೊಟ್ಟ ಪಪ್ಪಿ. ನಮ್ಮ ಆರವನು ಜಳಕ ಮಾಡಿಲ್ಲ, ನಮ್ಮ ದೀಪಾನೂ ಜಳಕ ಮಾಡಿಲ್ಲ, ಇನ್ನ ಇಬ್ರು ಬುರ್ಸದಾರ. ಅದಕ್ಕೆ ನಾನು ಲಾಗ್ ಎಂಡ್ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ, ಜಳಕ ಮಾಡಿ, ಬಾಂಡೆ ತಿಕ್ಕಿ ಅಂತನಲ್ಲ ತಿಕ್ಕಣ. ಪ್ರತಿ ಸಲ ಸುಳ್ಳು ಹೇಳ್ಬಾರ್ದು. ಅದಕ್ಕೆ ಈಗ ಲಾಗ್ ವಾಪಸ್ ಸ್ಟಾರ್ಟ್ ಮಾಡಾಕತ್ತೀನಿ. ಏನಂದ್ರ ಲಾಗ್ ಸ್ಟಾರ್ಟ್ ಮಾಡೀನಿ, ಬಟ್ ಏನೊಂದು ನೆನಪು ಬಂತಂದ್ರ ನನಗೆ ಭಾಳ ಜನದ ಕಮೆಂಟ್ಸ್ ನೋಡಿದ್ದೆ, ಹೇಳ್ಬೇಕು ಹೇಳ್ಬೇಕು ಇದ್ರದ್ದು ಅದ್ರದ್ದು ಒಂದು ಸ್ವಲ್ಪ ಏನೋ ಕನ್ಫ್ಯೂಷನ್, ಒಂದು ಸ್ವಲ್ಪ ಮರ್ ಮರೆತು ಬಿಡೋದು ಈ ಥರ ಆಗಿದ್ರಿಂದ ನಾನು ಹೇಳೋಕ್ಕಾಗಿಲ್ಲ. ಅದಕ್ಕೆ ಈ ಲಾಗ್ ಒಳಗೆ ಯಾವ್ಯಾವ ಕೇಳಿದ್ರು ಎ ಟು ಝೆಡ್ ಎಲ್ಲದು ಹೇಳ್ಬಿಡ್ತೀನಿ. ಇದ್ರೊಳಗೆ link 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 link, price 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 price. ನಮ್ಮ ಮನ್ಯಾಗ ಏನೇನು ಪ್ರಾಡಕ್ಟ್ಸ್ ಅದಾವ, ಸುಮ್ಮನೆ ಏನೇನು ಪ್ರಾಡಕ್ಟ್ಸ್ ಅದಾವ ಎಲ್ಲದ್ರದ್ದು ಲಿಂಕ್ ಕೊಡ್ತೀನಿ. ಮತ್ತು ಪ್ರೈಸ್ ಯಾವ್ದಾವ್ದು ಸೋಫಾದು ಕಾರ್ಡ್ದು ಎಲ್ಲದು ಹೇಳಂದಿದ್ರಿ, ಅದನ್ನು ಹೇಳ್ತೀನಿ. ಒಂದೊಂದಾಗಿ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಭಾಳ ಅದಾವು, ಭಾಳ ಅಂದ್ರೆ ಅಷ್ಟು ಭಾಳ ಇಲ್ಲ, ಒಂದು ಸ್ವಲ್ಪ ಅದಾವು. ಜಾಸ್ತಿ ಕೇಳಾಕತ್ತಿದ್ದು ನಮ್ಮ ಆರ ಒನ್ ಸೋಫಾ. ಆಮೇಲೆ ನಮ್ಮ ಸೋಫಾಗೆ ಬರ್ತೀನಿ. ಈ ಆರ ಒನ್ ಸೋಫಾ ನಮಗಂತೂ ಭಾಳ ಇಷ್ಟ ಆಗೈತಿ, ಯೂಸ್ ಆಗೈತಿ ನಮಗೆ, ಒಂದು ಸ್ವಲ್ಪ ಹೆಲ್ಪ್ ಆಗೈತಿ. ಎಷ್ಟು ಹೆಲ್ಪ್ ಆಗೈತಲ್ಲ ದೀಪ, ಕಂಡಪಟ್ಟೆ ಹೆಲ್ಪ್ ಆಗೈತಿ. ಅದ್ರಾಗ ಕುಂತಂದ್ರೆ ಆಯ್ತು, ಸ್ವಲ್ಪ ಸುಮ್ಮಿರ್ತಾನೆ. ಆಮೇಲೆ ಹತ್ತಾಗ ತೊಗೊಂಡ್ರೆ ಓಕೆ, ಇಲ್ಲ ಅವನಿಗೆ ಅಲ್ಲಿ ಇಲ್ಲಿ ಹಿಂಗೆ ಸೋಫಾ ಮೇಲೆ ಮನ್ಸಕ್ಕಾಗಲ್ಲ, ಅದ್ರ ಮೇಲೆ ಇಟ್ಟಾಗ ಸೇಫ್ ಆಗಿರ್ತಾನೆ ಅಂತ ಅನ್ಸುತ್ತೆ. ಇದನ್ನು ನಾನು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡೀನಿ, ನಾನು ಕಾಯಿನ್ಸಿಂದ ತೊಗೊಂಡಿದ್ದೆ. ನಿಮಗೆ ಇದು ಈಗ ಬೇಕಂದ್ರೆ ಒಂದು six hundred seven hundred five hundred ಎಷ್ಟಾಗುತ್ತೆ ಗೊತ್ತಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ಪ್ರೈಸ್ ತೋರಿಸುತ್ತೆ ಅದು. ಜಾಸ್ತಿ ಶಾಪಿಂಗ್ ಮಾಡ್ತಿದ್ರಿ ನೀವು ಫ್ಲಿಪ್ಕಾರ್ಟ್ ಒಳಗೆ, ಅವ್ರಿಗೆ ಕಡಿಮೆ ಒಳಗೆ ಸಿಗ್ತಾವೆ ಎಲ್ಲ ಐಟಮ್ಸು. ಒಂದು ಐವತ್ತು ರೂಪಾಯಿ, ನೂರು ರೂಪಾಯಿ, ಹತ್ತು ರೂಪಾಯಿ ಈ ಥರ. ಇದನ್ನು ನಾನು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡೀನಿ. ಇದ್ರ ಲಿಂಕ್ ನಾನು ಹಾಕಿರ್ತೀನಿ, ನೀವು ಬೇಕಂದ್ರೆ ಹೋಗಿ ಬೈ ಮಾಡ್ಬೋದು. ನೆಕ್ಸ್ಟ್ ಇದನ್ನ ನೋಡಿ ನಕ್ಕಿದ್ರಿ, ದೀಪ ಯಾರ ದೀಪ ತರ್ಸ್ಯಾಳ ಅಂತ ಅಂದಿದ್ರಿ. ಇದನ್ನು ನಾ ತರ್ಸಿದ್ದಿದ್ದು, ದೀಪ ತರ್ಸಿದ್ದಲ್ಲ. ಇದು ಚಾವಿ ಹಾಕೋದು ಮೀಶೋ ಒಳಗೆ. ಯಾರು ತರ್ಸಿದ್ರ ಅದನ್ನು?
ನೀನ.
ಮತ್ತು ನಾ ತರ್ಸಿನ ಅಂತ ತಿಳ್ಕೊಂಡಿದ್ದೆಲ್ಲ ಒಮ್ಮೆ.
ನೀನೇ ಹೇಳಿದ್ದಿ ಹ್ಮ್ ದೀಪ ತರ್ಸ ಅಂತ.
ಅಯ್ಯೋ ಅಂದ್ರೆ ನೀವು ನನಗೆ ಬೈದಿದ್ದೀರ ಅಂತ ಹಂಗೆ ಹೇಳಿದ್ದೆ ಅನ್ಸುತ್ತೆ ನಾನು. ಹಾಂ, ಮೀಶೋ
ಹಾ, ಬೈದ್ರ ನನಗ ಬೈಲಿ. ಈ ಸತ್ ಚಲೋ ಅನ್ನಕತ್ತಾರ, ಚಲೋ ಅಂದ್ರೆ ನಿನಗೆ ಚಲೋ ಅನ್ಲಿ, ಬೈದ್ರ ನನಗ್ ಬೈಲಿ, ಹೌದಿಲ್ಲ?
ಹಂಗಿಲ್ಲಮ್ಮ. ಇದನ್ನು ಮೀಶೋ ಒಳಗೆ ತರಿಸಿ ನಾನು. ಇದನ್ನು ಒಂದು ತೊಂಬತ್ತು ರೂಪಾಯಿನ ತೊಂಬತ್ತೈದು ರೂಪಾಯಿ ಕೊಟ್ಟಿದ್ದೆ. ಇದ್ರ ಲಿಂಕು ಹಾಕಿರ್ತೀನಿ, ಇದನ್ನು ಬೇಕಂದ್ರೆ ನೀವು ಬೈ ಮಾಡಿರಿ. ಏನೇನು ಕೇಳಿದ್ರಿ ಎಲ್ಲ ಹೇಳ್ಬಿಡ್ತೀನಿ ಮತ್ತು. ನೆಕ್ಸ್ಟ್ ತೊಟ್ಲ. ಈ ತೊಟ್ಲ ಭಾಳ ಜನ ಕೇಳಿದ್ರಿ. ಇದಕ್ಕೆ ವೀಲ್ ಅದಾವು, ಬಜೆಟ್ ಫ್ರೆಂಡ್ಲಿ ಐತಿ ಇದು. ತೆಳಗೆ ವೀಲ್ ಅದಾವ ಇದಕ್ಕೆ, ಹಿಂಗೆ ತೊಗೊಂಡು ನೀವು ಓಡಾಡ್ಬೋದು. ಬ್ಯಾಡ ಅಂದಾಗ ಅಲ್ಲಿ ಹಾಕಿ ತೂಗ್ಬೋದು. ಮ್ಯಾಗ ಈ ಥರ ಐತಿ, ತೆಳಗೆ ವೀಲ್ ಅದಾವು. ಇದಕ್ಕೆ ಸಾವಿರದ ನೂರು ರೂಪಾಯಿನ ಸಾವಿರದ ಎರಡುನೂರು ಕೊಟ್ಟಿದ್ದೆ. ಇದ್ರ ಲಿಂಕುನು ಹಾಕಿರ್ತೀನಿ, ಬೇಕಂದ್ರೆ ಹೋಗಿ ಬೈ ಮಾಡಿರಿ. ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿದ್ದು ನಾನಿದು. ಆ್ಯಂಡ್ ಇದನ್ನು ಫ್ಲಿಪ್ಕಾರ್ಟ್ ಒಳಗೆ ನೂರ ಮೂವತ್ತು ರೂಪಾಯಿ ಅಂತ ತೊಗೊಂಡಿದ್ದೆ. ಮೂರು ಅಷ್ಟೇ ಅವು, ಮ್ಯಾಗಿನೂ ಅಲ್ಲ, ಹಳೆ ಹಳೆವು ಅವು. ನಾನು ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗಾಗ ತಂದಿದ್ದು. ಇವು ಇಷ್ಟು ಎಂಟು ಬರ್ತವೆ, ನೂರ ಮೂವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ ಪ್ಲಾಸ್ಟಿಕ್ದು. ಮತ್ತು ನೀರು ಹಾಕಿ ಬೆಳೆಸೋದಲ್ಲ, ನಿಮಗೂ ಗೊತ್ತಿರುತ್ತೆ, ಸುಮ್ಮನೆ ಆಗತ್ತೀನಿ.
ಏನು?
ಅದು ಬೇಕಂದ್ರೆ ಅದನ್ನು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿದ್ದು, ಅದನ್ನು ಬೈ ಮಾಡ್ಬೋದು. ನೆಕ್ಸ್ಟ್ ಇದನ್ನು, ಇದಂತೂ ನಿಮ್ಗೆ ಯಾರಿಗೂ ಬ್ಯಾಡ ಅನ್ಸುತ್ತೆ ನನ್ನ ಅನ್ಸೋ ಮಟ್ಟಿಗೆ.
ಯಾವುದು?
ಇದು ಪಡ್ದೆ.
ಏ ಬೇಕಾ ಒಬ್ಬೊಬ್ಬರಿಗೆ ಕಮೆಂಟ್ ಮಾಡಿದ್ರಲ್ಲ.
ಓಕೆ, ಇದನ್ನು ಮೀಶೋ ಒಳಗೆ ತೊಗೊಂಡಿನಿ ನಾನು. ಇದ್ರ ಲಿಂಕುನು ನಾನು ಹಾಕಿರ್ತೀನಿ, ಹೋಗಿ ಬೈ ಮಾಡಿರಿ. ಒಂದು, ಎರಡು, ಮೂರು, ನಾಲ್ಕು, ಐದು ಅದಾವಲ್ಲ. ನೆಕ್ಸ್ಟ್ ಇದು ವೇಟಿಂಗ್ ಮಷಿನ್. ಇದು ತರಿಸಿದ ರೀಸನ್ನೇ ಬೇರೆ, ಬಟ್ ಇದು ಯೂಸ್ ಆಗಕತ್ತಿದ್ದೆ ಬೇರೆಕ. ಸೊ ಓಕೆ, ಇದನ್ನು ನಾಲ್ಕುನೂರು ರೂಪಾಯಿ ಅನ್ನ. ಜಿಮ್ ಒಳಗೆ ಇವು ಜಾಸ್ತಿ ಎಲ್ಲಿ ವೇಟ್ ಮನುಷ್ಯರ್ದು ಅದು ವೇಟ್ ಚೆಕ್ ಮಾಡ್ತಾರಲ್ಲ, ಅಲ್ಲಿ ಅದು ಜಾಸ್ತಿ ಯೂಸ್ ಆಗುತ್ತೆ. ಅದು four hundred something, twelve minutes delivery. ಅದು ಫ್ಲಿಪ್ಕಾರ್ಟ್ ಒಳಗೆ ತರಿಸಿದ್ದೆ. ಅದರ ಲಿಂಕು ಹಾಕ್ತೀನಿ, ಬೇಕಂದ್ರೆ ಅದನ್ನು ಹೋಗಿ ಬೈ ಮಾಡಿರಿ. ಇದು ಕೆಳಗಿಂದು ಟೀ ಪೈ, ಇದನ್ನು ಫ್ಲಿಪ್ಕಾರ್ಟ್ ಒಳಗೆ ತರಿಸಿದ್ದು ನಾನು, ಸಾವಿರದ ಮುನ್ನೂರ ಚಿಲ್ಲರ್ ಇದಕ್ಕೆ. ಇದನ್ನು ಯೂಸ್ ಐತಿ, ದೊಡ್ಡದೈತಿ ಸ್ವಲ್ಪ, ಹಿಂಗೆ ಅಡಲಿಗೆ ದೊ ಅಡಲ್ ಐತಿ ಜಾಸ್ತಿ, ಹೈಟ್ ಕಡಿಮೆ ಐತಿ. ಎಷ್ಟಂದ್ರೆ ಇದು ನಮ್ಮ ಮೊಣಕಾಲು ಮಟ್ಟ ಬರುತ್ತೆ, ಅಷ್ಟು ಹೈಟ್ ಐತಿ, ಅಡಲ್ ಐತಿ. ಅದನ್ನು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿದ್ದು. ಅದ್ರ ಲಿಂಕು ನಿಮಗೆ ಸಿಗುತ್ತಾ. ಇವಾಗ ನಮ್ಮ ಮನ್ಯಾಗ ಏನೇನು ಅದಾವ ಎಲ್ಲ ನೀವು ತೊಗೊಂಬಿಡ್ರಿ. ಏನೇನು ಕೇಳಿರಿ ಎಲ್ಲರ ಲಿಂಕ್, ಎಲ್ಲ ವಿಡಿಯೋ, ಎಲ್ಲ ಪ್ರಾಡಕ್ಟ್ ಲಿಂಕ್
ಮತ್ತ ಇದು ತರಕಾರಿ ಹಾಕಿಡೋದನ್ನು ಕೇಳಿದ್ರ, ಅದನ್ನ ಅದ್ರ ಅಂಗಡಿಯಾಗ ತಗೊಂಡಿದ್ವಿ ಫಸ್ಟ್ ಸ್ಟಾರ್ಟಿಂಗ್, ನಾವು ಜೀವನ ಮಾಡೋ ಟೈಮಿಗೆ ತಗೊಂಡಿದ್ವಿ ಅದನ್ನ.
ಅಂಗಡ್ಯಾಗ ತೊಗೊಂಡಿವಿ. ಯಾವ ಅಂಗಡ್ಯಾಗ ಹೋದ್ರು. ಹ್ಞೂ, ಈಗೇನು ಮಾಡಕತ್ತಿ? ಜೀವನ ಮಾಡಕತ್ತಿಲ್ಲ?
ಅದೇ ಸ್ಟಾರ್ಟಿಂಗ್ ಜೀವನ.
ಮತ್ತೇನಾದ ಹುಡುಕ್ತಂತಾಳ್ರಿ. ಆಫ್ಲೈನ್ ಒಳಗೆ ತೊಗೊಂಡಿದ್ದು ಹೆಂಗೆ ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. ಅಂಗಡ್ಯಾಗ ತೊಗೊಂಡಿದ್ವಿ ನೀವು. ಆ, ಇದು ಪರ್ದೆ ಅಂಗಡ್ಯಾಗ ತೊಗೊಂಡಿವಿ, ಎರಡು ಪರ್ದೆ. ಏನೇನು ಕೇಳಿರಿ ಎಲ್ಲ ಹೇಳಕತ್ತೀನಿ. ನಿಮ್ಗೆ ಯಾವ್ಯಾವ ಬೇಕು ಅವು ತೊಗೋರಿ, ಬ್ಯಾಡ ಅಂದ್ರೆ ಬಿಡ್ರಿ. ಯಾಕಂದ್ರೆ ನಾ ಯೂಸ್ ಮಾಡಿ ನನಗೆ ವ್ಯಾಲ್ಯೂ ಫಾರ್ ಮನಿ, ನನಗೆ ವರ್ತ್ ಚಲೋ ಅನ್ಸಿದ್ದು ಅಷ್ಟೇ ನಿಮ್ಗೆ ಹೇಳಕತ್ತೀನಿ. ಮತ್ತು ಪಾಪುಗ ಎತ್ಕೊಂಡು ಹೋಗೋ ಬ್ಯಾಗ್ ಒಂದು ನೋಡಿದ್ದೀರಿ ನೀವು. ಬ್ಯಾಗ್ ನಾನು ಒಂದು ಇಲ್ಲಿ ಕನ್ನಡಾಗ ನೋಡ್ಕೊಂಡು ನಾನು ಬ್ಯಾಗ್ ಒಂದು ಸಲ ಹಾಕ್ಕೊಂಡು ಮಾಲ್ ಆಫ್ ಏಷ್ಯಾ ಒಳಗೆ ಅಡ್ಡಾಡಿದ್ವಲ್ಲ, ಆ ಬ್ಯಾಗ್ನು ನಾನು ಫ್ಲಿಪ್ಕಾರ್ಟ್ ಒಳಗೆ ತರಿಸಿದ್ದು ಏಳ್ನೂರು ರೂಪಾಯಿನ. ಆದ್ರೆ ಕ್ವಾಲಿಟಿ ಚಲೋ ಇತ್ತು. ಅದು ಜಾಸ್ತಿಗೂ ಸಿಗ್ತಾವೆ, ಕಡಿಮೆ ಸಿಗ್ತಾವೆ. ಅದು ಕ್ವಾಲಿಟಿ ಚಲೋ ಇತ್ತು, ಅದಕ್ಕೆ ಅಷ್ಟು ಕೊಟ್ಟು ತರಿಸಿದ್ದೆ. ಅದ್ರ ಲಿಂಕು ನಿಮಗೆ ಸಿಗುತ್ತಾ. ಟಿಕೆಟ್ ಆಗತ್ತೆ ನೀವು ಅವತ್ತು ಏನೇನು ಅದಾವ ಮನ್ಯಾಗ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಎಲ್ಲ ಲಿಂಕ್ ಹಾಕಿಬಿಡ್ತೀನಿ, ತೊಗೊಂಬಿಡ್ರಿ. ಇದು ಫಿಲ್ಟರ್ ನಾವು ಇಲ್ಲೇ ತೊಗೊಂಡಿದ್ದು. ನೆಕ್ಸ್ಟ್ ಈಗ ಆ, ದೊಡ್ಡ ಹೋಗು. ಈ ಫಿಲ್ಟರ್ ನಾವು ಇಲ್ಲೇ ತೊಗೊಂಡಿದ್ದು ಐದು ಸಾವಿರದ ಐದುನೂರು ರೂಪಾಯಿ ಇದಕ್ಕೆ.
ಗ್ಯಾಸು ಎರಡು ಸಾವಿರದ ಮುನ್ನೂರೇನೋ, ಇದನ್ನು ಆಫ್ಲೈನ್ ಇಲ್ಲೇ ಅಂಗಡ್ಯಾಗ. ನೆಕ್ಸ್ಟ್ ಹಾಂ ಸೋಫಾ. ಸೋಫಾ ಭಾಳ ಜನ ಕೇಳಾಕತ್ತಿದ್ರು, ಅವಾಗ ಕೇಳಿದ್ರಿ, ಒಬ್ಬೊಬ್ರಿಗೆ ಕಮೆಂಟ್ಸ್ ಒಳಗೆ ರಿಪ್ಲೈ ಮಾಡಿದ್ದೆ, ಒಬ್ಬೊಬ್ರಿಗೆ ಹೇಳೋಕ್ಕಾಗಿಲ್ಲ. ಅದಕ್ಕೆ ಸೋಫಾ ಪ್ರೈಸು ಮೂರು ಸಾವಿರದ ಹೂ ಮೂವತ್ತ್ಮೂರು ಸಾವಿರದ ಐದುನೂರು ರೂಪಾಯಿ ಸೋಫಾಕ್ಕೆ price.
ಮೂರ್ ಸಾವಿರ
Four seater, five seater ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಒಂದು ಸ್ವಲ್ಪ ಲೈಫ್ ಇರುವಂಥದ್ದು ಮತ್ತು ಬಟ್ಟೆ ಫ್ಯಾಬ್ರಿಕ್ ಏನೈತಲ್ಲ ಅದೊಂದು ಸ್ವಲ್ಪ ಕಾಸ್ಟ್ಲಿ. ಯಾವ ಥರ ಬೇಕು ಆ ಥರ ಕಸ್ಟಮೈಸ್ ಮಾಡಿಸ್ಕೊಂಡಿನಲ್ಲ, ಹೆಡ್ ರೆಸ್ಟು, ಅದು ಫ್ಯಾಬ್ರಿಕ್ಕು, ರಿಕ್ಲೈನರ್ ಮಾಡಲ್ ಇದು, ಅದಕ್ಕೆ ಇದೊಂದು ಸ್ವಲ್ಪ ಅಷ್ಟಾಯ್ತು ನಮಗೆ. ನೆಕ್ಸ್ಟ್ ಕಾಟ್ ಕಾಟ್ ತೋರಿಸಿ.
ಡಿಸೈನ್ ಐತೆ, ಅದು ಕಾಣೋದಿಲ್ಲ ಆದ್ರೆ.
ಇದ್ರ ಲಿಂಕ್ ಅಂತೂ ಕೊಡೋಕ್ಕಾಗಲ್ಲ. ಈ ಕಾಟ್ ನಾನು ಇಪ್ಪತ್ತಾರು ಸಾವಿರದ ಚೇಂಜ್. ಇದು ಅಷ್ಟು ಇಂಪಾರ್ಟೆಡ್ ಚಲೋ ಏನು ಅಲ್ಲಿದು, ಬಟ್ ಅಷ್ಟು ಲೋನು ಅಲ್ಲ. ನಿಮಗೆ ಒಂದು ಹದಿನೈದು ಹತ್ತು ವರ್ಷ ಬೇಕು ಅಂದ್ರೆ ಇದು ತೊಗೋಬೋದು. ನಿಮ್ಗೆ ಲೈಫ್ ಟೈಮ್ ಬೇಕಪ್ಪ ಅಂದ್ರೆ ಬೇರೆದು ಬರ್ತದೆ, ಅದು ಒಂದು ನಲ್ವತ್ತೈವತ್ತು ಸಾವಿರ, ಅದು ಲೈಫ್ ಟೈಮ್ ಆಗಿಬಿಡುತ್ತೆ ನಿಮ್ಗೆ, ಯಾವತ್ತೂ ಏನೂ ಆಗಂಗೇ ಇಲ್ಲ ಅದು. ಇದು ಇಷ್ಟು ಬಿತ್ತು. ಅಲ್ಲಿ ಕುಷನ್ ಐತಿ ಇದಕ್ಕೆ, ಇಲ್ಲಿ ಮುಂದೆ ಡಿಸೈನ್ ಐತಿ, ಕಾಣಂಗಿಲ್ಲ ನಿಮ್ಗೆ. ಫಿನಿಶಿಂಗ್ ಎಲ್ಲ ಹಿಂಗೈತಿ, ತಡ್ರಿ ತೋರಿಸ್ತೀನಿ. ಮುಂದೆ ಹಿಂಗೈತಿ ಡಿಸೈನ, ಅಲ್ಲಿ ಹಂಗೈತಿ. ಸೈಡ್ ಎರಡು ಡ್ರಾಯರ್ ಅದಾವೆ, ಅಲ್ಲಿ ಒಂದು ಅಲ್ಲಿ ಒಂದು, ಇದು ಬಾಟಮ್ ಸ್ಪೇಸ್ ಐತೆ ಅದಕ್ಕೆ. ಇಷ್ಟೇ ಐತಿ. ಮತ್ತೇನದಾವು? ಟಿ ವಿ ಟಿ ವಿ ನಾವು ಮ್ಯಾಗಿನ ಮನ್ಯಾಗ ಇದ್ದಾಗೆ ತೊಗೊಂಡಿದ್ವಿ ಹದಿನೆಂಟು ಸಾವಿರ ಅದಕ್ಕೆ ಕಡಿಮೆ. ಬಟ್ ನಾನು ಅದನ್ನು ಎರ ಎರಡೂವರೆ ಸಾವಿರ ಎಕ್ಸ್ಟ್ರಾ ಕೊಟ್ಟು ಐದು ವರ್ಷ ಎಕ್ಸ್ಟ್ರಾ ವಾರಂಟಿ ಹಾಕ್ಸ್ಕೊಂಡಿದ್ದೆ. ಈಗ ಏಳು ವರ್ಷ ವಾರಂಟಿ ಐತಿ ಟೋಟಲ್ ಟಿ ವಿಗೆ. ಅದಕ್ಕೆ ಎರಡೂವರೆ ಸಾವಿರ ಕೊಟ್ಟು ಏಳು ವರ್ಷ ಎಕ್ಸ್ಟ್ರಾ, ಐದು ವರ್ಷ ಟಿ ವಿ, ಎರಡು ವರ್ಷ ಟಿ ವಿ ಜೋಡಿ ಬಂದಿತ್ತು. ನಾನು ಐದು ವರ್ಷ ಎಕ್ಸ್ಟ್ರಾ ಹೇಳೀನಿ ಫ್ಲವರ್ಸ್.
ಅದು ಫ್ಲವರ್ಸು.
ನೆಕ್ಸ್ಟ್ ಅದು ಅಷ್ಟೇ. ಇದು ಒಂದು ಟೇಬಲ್ ಅಲ್ಲಿ ಮ್ಯಾಲಿದ್ದಾಗ ಕುಂತು ಊಟ ಮಾಡ್ತಿದ್ವಲ್ಲ, ಅದು ಇಲ್ಲಿ ಹಾಕಿದ್ರೆ ಜಾಗ ಆಗುತ್ತೆ ಅಂತ ಹಾಕಿಲ್ಲ, ಅದನ್ನು ಇಲ್ಲೇ ರೋಡ್ ಒಳಗೆ ಹಚ್ಚಿದ್ದು ಅಲ್ಲಿ ತೊಗೊಂಬಂದಿದ್ದೆ. ಮತ್ತು ಇವೆಲ್ಲ ಫ್ರೇಮ್ಗಳು ಒಂದೊಂದು ಕಂಪ್ನ್ಯಾಗ ತಂದೀನಿ, ಒಬ್ಬೊಬ್ರು ಗಿಫ್ಟ್ ಕೊಟ್ಟಾರ, ಒಂದೊಂದು ನಾನೇ ಇಷ್ಟಪಟ್ಟು ಮಾಡಿಸ್ಕೊಂಡೀನಿ. ಇವೆಲ್ಲ ಫ್ರೇಮ್ ಇನ್ಸ್ಟಾಗ್ರಾಮ್ ಒಳಗೆ ಅವ್ರು ಇವ್ರು ಕಳ್ಸಿದ್ದು ಅದಾವು. ಮತ್ತು ಅವೆಲ್ಲ ವಿಡಿಯೋ ಅದಾವೆ ಇನ್ಸ್ಟಾಗ್ರಾಮ್ ಒಳಗೆ ಯಾರು ಕಳ್ಸಿದ್ದು, ಯಾವ್ಯಾವ ಕಂಡಾವ ಯಾವ ನೆನಪಾಗ ಎಲ್ಲ ಹೇಳ್ಬಿಟ್ಟಿನಿ. ಎಲ್ಲ ಲಿಂಕು ನಿಮ್ಗೆ ಪ್ರೈಸ್ ಎಲ್ಲ ಹೇಳಿ ಅನ್ಕೋತೀನಿ. ಇಷ್ಟೇ. ಬರ್ರಿ ಈಗ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಎಲ್ಲ ಹೇಳ್ಬಿಟ್ಟೆ ಅದ್ರ ಸಂಬಂಧ. ಏನಪ್ಪ ಅಂದ್ರೆ ಈಗ ರೈಸ್ ಐತಿ ಇಲ್ಲಿ, ಇಲ್ಲಿ ಯಾರೋ ಜಳಕಕ್ಕೆ ನೀರು ಕಾಯಕತ್ತೈತಿ. ನಿನ್ನೆ ನಿನ್ನೆ ಅಂದ್ರೆ ಲಾಸ್ಟ್ ವಿಡಿಯೋ ಒಳಗೆ ನೀವು ನೋಡಿರಿ ಚಾಪ್ಸ್ ನೋಡ್ರಿ. ನಿಮಗೂ ರೆಸಿಪಿ ಬೇಕಂದ್ರೆ ಸಿಗುತ್ತೆ ಯೂಟ್ಯೂಬ್ ಒಳಗೆ, ಇಲ್ಲ ನೀವೇ ಹೇಳ್ರಿ ಅಂದ್ರೆ ನಾವು ಹೇಳ್ತೀವಿ.
ನೋಡ್ರಿ, ಇಷ್ಟೇ ಇರ್ಬೇಕಿದು ಹಿಂಗೆ. ಹ್ಞೂ, ಇಷ್ಟೇ. ಇದು ಮುದ್ದೆ ಇನ್ನೂ ಊಟ ಮಾಡಿಲ್ಲ ನಾನು. ಏನದು ಮುದ್ ಮುದ್ದೆ, ರೈಸ್, ಚಪಾತಿ, ಇಡ್ಲಿ, ರೊಟ್ಟಿ ಎಲ್ಲದ್ರ ಜೊತೆ ಮಸ್ತ್ ಕಾಂಬಿನೇಷನ್ ಇದು.
ಮುದ್ದಿ, ರೈಸ್, ಚಪಾತಿ, ರೊಟ್ಟಿ, ದೋಸೆ.
ನಾವು ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀವಿ ಮನ್ಯಾಗ.
ನಿನಗೆ ಮುದ್ದಿ, ನಂಗೆ ದೋಸೆ ಇಟ್ಟು ತಂದಾನ.
ಹ್ಞೂ,
ಒಂದು ಮಧ್ಯಾಹ್ನದ ಊಟ ದೋಸೆ, ಮಸಾಲೆ ದೋಸೆ ಮತ್ತು ಚಿಕನ್ ಚಾಪ್ ಬಿಸಿ ಮಾಡೀನಿ. ಪ್ರೇಮುಗ ಮುದ್ದೆ ಮಾಡಿಕೊಡ್ಬೇಕಂತ ಮುದ್ದೆ ಮಾಡಿಕೊಡ್ತೀನಿ ಅನ್ಕತನ. ಪೀಸ್ ಟೇಸ್ಟ್ ನೋಡಂತ ಭಾರಿ ಭಾರಿ ಆಗೈತೆ ಅಂತ ಅಂದು ತಿನ್ಕೋತ ಕೂತ್ಬಿಟ್ಟ. ನಾನು ಪ್ಲೇಟ್ನಾಗ ಹಾಕ್ಕೊಂಡು ನಾನು ದೋಸೆ ಮಾಡಿಕೊಂಡು ಒಂದು ದೋಸೆ ಹಾಕ್ಕೊಂಡಿನಿ. ಆಮೇಲೆ ತಾನು ಬರ್ತಾನೆ ಹಾಕ್ಕೊಡಕ್ಕೆ ನನಗೆ. ಬಿಸಿ ಬಿಸಿ ದೋಸೆ ಎಲ್ಲರಿಗೊಂದು ಆಸೆ ಇರುತ್ತಲ್ಲ, ನಾವೇ ಹಾಕೊಂಡು ನಾವೇ ತಿನ್ಬೇಕಂದ್ರೆ ಎಲ್ಲ ಆರಿ ತಣ್ಣಗಾಗ್ಬಿಟ್ಟಿರ್ತಾವೆ. ಯಾರೊಬ್ರು ಹಾಗೆ ನಮ್ಮ ನಾವು ಹೆಂಗೆ ಅವ್ರಿಗೆ ಹಾಕ್ಕೊಡ್ತೀವಿ ನೋಡಿ ಬಿಸಿ ಬಿಸಿ, ನಮಗೂ ಹಂಗೆ ಬಿಸಿ ಬಿಸಿ ಹಾಕ್ಕೊಟ್ರೆ ಎಷ್ಟು ಮಸ್ತ್. ಒಂದು ತಿಂದಲ್ಲಿ ಎರಡು ತಿಂತೀವಿ ದೋಸೆ. ಅದಕ್ಕೆ ಪ್ರೇಮ ನಾನು ಯಾವಾಗಲೂ ಬಿಸಿ ಬಿಸಿವೇ ದೋಸೆ ಹಾಕ್ಕೊಡ್ತಾನೆ. ಫಸ್ಟ್ ಅವ್ನಿಗೆ ತಿನ್ನಿಸ್ತೆ, ಆಮೇಲೆ ನನಗೆ ಬಿಸಿ ಬಿಸಿ ಹಾಕ್ಕೊಡ್ತಾನೆ. ನೆಮ್ಮದಿಯಿಂದ ತಿಂತೀನಿ ಮಸಾಲೆ ದೋಸೆ. ಬರೀ ಊಟ ಮಾಡು. ಜಾಸ್ತಿ ಕ್ರಿಸ್ಪಿ ಆಯ್ತು ಇದು, ಮುರಿಯಾಕತ್ತೈತಿ ಹಿಡ್ಕೊಂಡ್ರನೆ. ತೆಳ್ಳಗೆ ಮಾಡಿಬಿಟ್ಟೆ.
ಹೆಂಗೆ ಹಾಕ್ತಿ ನೋಡ್ರಿ.
ಈಗ ನನ್ನ ಗಂಡ ಮಾಡ್ಕೊಳಕತ್ತಾನ ನೋಡ್ರಿ ನನ್ನ ಸಂಬಂಧ ಪಾಪ.
ದೋಸೆ ಹಾಕಕ್ ಬರಲ್ಲ ಅಂತ ಯಾರಂದ್ರೆ ನನಗೆ
ನಾನೇ ಅಂದಿದ್ದೆ. ಈಗ ಹಾಕಿ ಹಾಕಿ ಮಾಡಿ ಕೊಟ್ಟು ಕೊಟ್ಟು ಕಲ್ತಾನೆ ಈಗ, ಹೌದಿಲ್ಲ?
ಕಲ್ತಿಲ್ಲಲ್ಲೇ ನನಗೆ ಬರುತ್ತೆ. ಎಲ್ಲಿ ತೋರಿಸ್ಬಿಟ್ರೆ ನನಗೆ ಹಚ್ತೀರಿ, ನಾನು ತೋರ್ಸಲ್ಲ ನಾನು.
ಅಯ್ಯಯ್ಯಯ್ಯಯ್ಯಯ್ಯಯ್ಯ
ಖರೇನು ನನಗೆಲ್ಲ ನನಗೆ ಬಂದಿದ್ದ ಅಡ್ಗೆ ಬಟ್ಟೆಗೂ ಬರಲ್ಲ, ಅಷ್ಟು ಅಡ್ಗೆ ಮಾಡ್ತೀನಿ.
ಅವ್ವ ಹಾಂ ಮತ್ತ ಹಾಂ ಗೊತ್ತಾಯ್ತಾ ನಿನಗೆ ಅಡುಗೆ ಬರೋದು ಬರಲ್ಲ.
ಅಲ್ಲಿ ನನ್ನ ಹಾಕಿರ್ತೀನಿ ರುಬ್ತೀರಿ ಅಂತ ತೆಗ್ದು ನೋಡ್ರಿ.
ಅಪ್ಪ ಹೆಂಗಾರ ಮಾಡ್ಕೊ, ನನಗಂತೂ ಮಾಡಕ್ಕೆ ಬರುತ್ತಾ, ನಾ ಅಂತೂ ನಿನಗೆ ಮಾಡಿ ಕೊಡ್ತೀನಿ, ಹೌದಿಲ್ಲ?
ಹ್ಞೂ,
ನಾ ಒಂದು ಲೆಗ್ ಪೀಸ್ ಹಾಕೋತೀನಿ. ಎರಡು ಇಬ್ರಿಗೂ ಒಂದೊಂದು ತಂದಿಯೇನು?
ಇಬ್ಬರಿಗೂ ಒಂದೊಂದು ಬಿಡಿಸಿ. ಜವಾರಿ ಕೋಳಿ ತಿನ್ರಿ, ಜವಾರಿ ಕೋಳಿ ಮಜಾನೇ ಬೇರೆ, ಜವಾರಿ ಕೋಳಿ ಮಜಾನೇ ಬೇರೆ.
ಇರೋ ಎರಡು ಕಾಲು ಹಿಡ್ಕ.
ಆರೋ ಮುಕ್ಕೊಂಡನ ಅಂತ ನೆಮ್ಮದಿಲೇ ತಿನ್ನಾಕತ್ತೀನಿ ನಾನು. ಇಲ್ಲ ಗೊತ್ತೈತಲ್ಲ ಹೆಂಗಿರುತ್ತೆ ಮಜಾ ಅಂತ.
ಹ್ಮ್
ನೋಡ್ರಿ ದೋಸೆ ಹೆಂಗೆ ತೆಗಿತೀನಿ. ಯಾರು ತೆಗಿಯಕ್ಕೆ ಬರಲ್ಲ ಅಂದ್ರೆ ಹಿಡಿ ಹಂಚ್ ಹಿಡಿ, ಹಂಚ್ ಹಿಡಿಬೇಕು ಅದನ್ನು.
ಹಿಡ್ಕೊಲ್ಯಾ?
ಹಂಚ್ ಹಿಡಿದ್ರೆ ಚಂದ ಬರುತ್ತೆ ದೋಸೆ ಅದು. ನಾನು ಹಂಚ್ ಹಿಡ್ದಿಲ್ಲಲ್ಲ, ಇದೆಲ್ಲ ಸೀನ್ ಕಟ್ ಮಾಡ್ಬೇಕು. ಈಗ ಈ ಕಡೆ ತೆಗೆದ್ನಲ್ಲ, ಅದೇ ತಪ್ಪು ಮಾಡಿದೆ. ಅದು ಸ್ವಲ್ಪ ಇದು ಮಾಡಿ ಇದೊಂದು ಸ್ವಲ್ಪ ಕಟ್ ಮಾಡ್ತೀನಿ ಸೀನ್.
ಅಯ್ಯೋ
ಹಿಡ್ಕೊರಿ, ಜಲ್ದಿ ಹಿಡ್ಕೊರಿ, ಕ್ಯಾಮ್ರಾ ಹಿಡ್ಕೊರಿ.
ನೋಡ್ರಿ, ಇವನು ಕ್ಯಾಮ್ರಾ ಹಿಡ್ಕೊಂಡನಲ್ಲ, ಅದಕ್ಕೆ ಬರ್ಲಿಲ್ಲ. ಎಲ್ಲಾದ್ರೂ ಮಸ್ತ್ ಹಾಕಿ ಕೊಡ್ತಾನ, ನನ್ಕಿಂತ ಭಾರಿ ಹಾಕಿ ಕೊಡ್ತಾನ ದೋಸೆ.
ಹಾಂ, ಇಲ್ಲ ಅಂದ್ರೆ ಹಾಂ, ಮೆತ್ತಗ ಕ್ರಿಸ್ಪಿ ಎಲ್ಲ ಹಾಕ್ಬೇಕು ನಿಲ್ಬೋಣ.
ಹಾಂ, ಎಲ್ಲ ಥರ ಹಾಕಿ ಕೊಡ್ತಾನಪ್ಪ.
ಹಿಂಗೆ ಹಿಡ್ದಿದ್ನಲ್ಲ, ಹಿಂಗೆ ಹಿಡ್ಕೋತ ಹಿಂಗೆ ಹೋಗಿದ್ನಲ್ಲ, ಹಿಂಗೆ ಓದ್ತದು.
ಸುಳ್ಳು ಯಾಕೆ ಹೇಳೋಣ ಪಾಪ. ಹೌದೌದು, ಇರ್ಲ.
ಅಲ್ಲಿ ಕುಂತು ವಿಡಿಯೋ ಮಾಡಿ ಹೆಂಗೆ ಬರ್ತಿರ್ತಾವ ಒಂದೊಂದು.
ಹ್ಞೂ ಸರಿ. ಇದು ಫಸ್ಟ್ ಟೈಮ್ ನಾನು ಮಾಡಿದ್ನಿ, ಹೆಂಗಾಗೈತೆ ಅಂತ ನನಗೆ ಗೊತ್ತಿಲ್ಲ ಟೇಸ್ಟ್. ಅವ ಚಲೋ ಆಗೈತೆ ಅನ್ನಕತ್ತಾನ ಪ್ರೇಮು.
ಮಸ್ತ್ ಮಸ್ತ್.
ನನಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸ್ವಲ್ಪ ಮಾಡೀನಿ ಸಾಂಬಾರು, ಸ್ವಲ್ಪ ಮಾಡೀನಿ ಇಬ್ಬರಿಗೆ ಆಗಷ್ಟು. ನನ್ನ ಊಟ ಅಂತೂ ರೆಡಿ ಆಗೈತಿ, ದೋಸೆ ಮತ್ತು ಚಿಕನ್ನು. ಊಟ ಮಾಡಮ್ ಬಾರ್ರಿ. ಅಲ್ಲ ಮೆತ್ತನು ಜಲ್ದಿ ಹೊಟ್ಟೆ ತುಂಬಿಡ್ತಾವ. ಟೇಸ್ಟ್ ನೋಡಿ ಹೇಳ್ತೀನಿ ರೀ ನಿಮ್ಗೆ.
Not bad, ಮಸ್ತಾಗಿತ್ತು. ದೋಸೆ ಜೋಡಿ ಅಂದ್ರೆ ಮಸ್ತ್. ರೊಟ್ಟಿ ಮಾಡ್ತಿದ್ಯಾ? ಎಲ್ಲರೂ ಕೂಡ ಬ ರೊಟ್ಟಿ ಅಂದ್ರೆ ಚಂದಾಗಲ್ಲ, ಇದು ಕೂಡ ದೋಸೆನೂ ಮಸ್ತ್ ಆಗ್ತದ ಅಂತ ದೋಸೆ ಮಾಡೀನಿ. ಅವನಿಗೆ ಮುದ್ದೆ ಅಂತ ಮುದ್ದೆ ಮಾಡ್ಕೊಡ್ತೀನಿ ರೈಸು. ಓಕೆ, ಪ್ರೇಮುಗ್ ನಾ ಮಾಡೀನಿ ಮುದ್ದಿ, ಸಾಫ್ಟ್ ಸಾಫ್ಟ್ ಮುದ್ದಿ. ನೋಡ್ರಿ ಎಷ್ಟು ಸಾಫ್ಟ್ ಆಗಿದೆ ಮುದ್ದಿ. ರೆಸಿಪಿ ಕೇಳಕತ್ತಿದ್ರಿ, ತೋರಿಸ್ಬೇಕಾಗಿತ್ತು, ಬಟ್ ತೋರ್ಸೋಕ್ಕಾಗಲಿಲ್ಲ. ನೋಡ್ರಿ ಮುದ್ದಿ, ರಾಗಿ ಮುದ್ದೆ. ಪ್ರೇಮುಗ್ ಒಂದೇ ಸಣ್ಣದು ಮಾಡೀನಿ. ಆ ದೋಸೆ ಉಣ್ಣಲ್ಲ, ಹಂಗೊಂದು ಸಣ್ಣದು ಮುದ್ದೆ. ಹಾಂ, ಮುದ್ದೆ ಚಿಕನ್ ಸಾರು ರೆಡಿಯಾ? ಹ್ಞೂ, ಸಣ್ಣ ಮುದ್ದೆ ಮಾಡೀನಿ, ಯಾಕಂದ್ರೆ ದೋಸೆನೂ ತಿಂತಾನಂತ, ರೈಸು ತಿಂತಾನಂತ. ಪೀಸು ಒಂದು ಲೆಗ್ ಪೀಸು, ಎರಡು ಪೀಸು. ಆಗಳೇ ಎಷ್ಟೊತ್ತರ ತಿಂದಾನಲ್ಲ, ಅದಕ್ಕೆ ಸಾಕಾಗೈತಿ, ಇಷ್ಟೇ ಬೇಕು ಅನ್ನಕತ್ತಾನ. ತಗೋ ತಗೋ ಶನಿಯಾವಧಿ. ಒಂದು ದೋಸೆ ಅಂತ ಒಂದು ದೋಸೆ ಹಾಕ್ಕೊಡ್ತೀನಿ, ಒಂದು ಮುದ್ದೆ ತಿಂದು ಸ್ವಲ್ಪ ರೈಸ್. ನಾ ಹೆಂಗೆ ಮಾಡಿದ್ದು ಹಂಗೆ ಐತೆ ರೈಸ್, ನಾ ಅಂತ ತಿಂದಿಲ್ಲ, ಬರೀ ದೋಸೆ ತಿಂದಿದ್ದು ನಾನು. ಹೆಂಗಾಗೈತ್ರಿ ಮುದ್ದೆ ಊಟ?
ಮಸ್ತ್ ಆಗೈತಿ,
ಮಸ್ತ್ ಐತಾ?
ಕರೆನ ಮಸ್ತ್ ಆಗೈತಿಪ್ಪ.
ಹ್ಞೂ, thanks ಹೇಳಲ್ಲನು ನನಗೆ ಚಲೋ ಮಾಡಿ ಕೊಟ್ಟಿದ್ದಕ್ಕೆ.
ಸರಿ ಯಾಕ ನೀ ಏನು ಅಡ್ಗೆ ಬಟ್ಟೆ ಮನೆ ಕೆಲಸದಕ್ಕೆ ಏನು ಹೊರಗಿನಕ್ಕೆ
ಅದು ಕರೆ ಬಿಡು. ಇನ್ನೊಂದು ಮುದ್ದೆ ತಿನ್ನೋ ಸ್ಟೈಲ್ ನಮಗೆ ಗೊತ್ತಿಲ್ಲ, ಬರೀ ಹಿಂಗೆ ಮುರ್ಕೊಂಡು ಹಿಂಗೆ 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 ಮಾಡ್ಕೊಂಡು ತಿಂತೀವಿ. ಮುದ್ದೆ ತಿನ್ನೋ ಸ್ಟೈಲೇ ಬೇರೆ. ಇಲ್ಲಿ ಬೆಂಗಳೂರಿನವ್ರಿಗೆ ಗೊತ್ತದ, ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಪೀಸ್ ಮಾಡ್ಕೊಂಡು ತಿಂತಾರ, ಅದು ನಮ್ಗೆ ಬರೋದೇ ಇಲ್ಲ. ಸುಮ್ಮ ಹಿಂಗೆ ಹಿಂಗೆ ತೊಗೊಳ್ದೈತಿ, ಹಿಂಗೆ ಹಿಂಗೆ ತಿಂತೀವಿ ಸಾರ್ನ್ಯಾಗ ಎದ್ಕೊಂಡಾಗ ಒಂದೊಂದು ಹಾಂ ನುಂಗ್ತೀವಿ ಅಷ್ಟೇ.
ತಿನ್ನಲ್ಲ, ನುಂಗ್ತೀವಿ. ಇಲ್ಲ, ಇದು ಸಾರು, ಸಾರೊಳಗ ಹಿಂಗೆ ಕೈ ಹಾಕೋದಾ, ಹಿಂಗೆ ಹಿಂಗೆ ಮಾಡೋದಾ, ನಾವು ತಿನ್ನೋದಿಷ್ಟೇ.
ಅವ್ರಂಗೆ ತಿನ್ನಕ್ಕೆ ಬರೋದಿಲ್ಲ. ಮುದ್ದೆ ತಿನ್ನೋದು ಒಂದು ಸ್ಟೈಲ್ ಬೇರೆ ಐತಿ. ಹಾಂ ಹಾಂ ಹ್ಞೂ, ನಾವು ತಿನ್ನೋದು
ಬಿಸಿ ಬಿಸಿ ಐತಿ, ನಾವು ಹೊಗೆ ಬರಾಕತ್ತೈತಿ.
ಬೆಂಗಳೂರಿನವ್ರು ತಿನ್ನೋದೇ ಸ್ಟೈಲ್ ಬೇರೆ ಅಷ್ಟೇ ಅಷ್ಟೇ ನಮ್ಮ ಕಡೆ ಅಷ್ಟೇ ನೋಡಿ.
ಮಾಡೋದು ನುಂಗೋದು ಇಷ್ಟೇ. ಅದನ್ನ ಹಿಂಗೆ ಎಲ್ಲೇ ಎಲ್ಲೇ ಇಟ್ಕೊಂಡು ಹಿಂಗೆ ಹಿಂಗೆ ಎಲ್ಲೇ ಮಾಡ್ತಾರೆ.
ಅದೇ ಹಿಂಗೆ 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 ಮಾಡಿ ಇಷ್ಟು ತೊಗೊಂಡು ಹಿಂಗೆ ಹಿಂಗೆ ಪೀಸ್ ಮಾಡ್ಕೊಂಡು ತಿಂತಾರವ, ಹೆಂಗೆ ತಿಂತಾರೆ ಗೊತ್ತು.
ಮುದ್ದೆ ಖಾಲಿಯಾಗ ಬಂದೈತಿ, ಹೆಂಗೆ ಮಾಡ್ತೇನೆ ನೋಡ್ರಿ ಈಗ. ಏಯ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ. ದೋಸೆ ಯಾಕಂತ ಎರಡು ಸಲ ಹೇಳ್ಬೇಕು.
ಹಾಕಾಕತ್ತೀನಿ, ಹಂಚ್ ಬಿಸಿ ಇಟ್ಟಿನಿ.
ಏನು ಹಾಕಾಗತ್ತಿ? ಬಿಸಿ ಇಟ್ರೆ ಏನು ಬದ್ನಿಕಾಯಿ ಫೋನ್ ನೋಡ್ಕೋತ ನಿಂದ್ರ ಅಂದ್ರು.
ಕಮೆಂಟ್ಸ್ ನೋಡಕತ್ತೀನಿ, ಕಮೆಂಟ್ಸ್ ಓದಾಕತ್ತೀನಿ.
ಹ್ಞೂ ಹ್ಞೂ ಕಮೆಂಟ್ಸ್ ಓದ್ಕೋತ ಕೆಲಸ ಮಾಡೋದು ಅಂತ ಯಾರು ರೂಲ್ಸ್ ಹಾಕ್ಯಾರೇನು?
ಮತ್ತು ಅದು ನಾನು ನಿನಗೆ ಕೇಳ್ಬೇಕು.
ಅಯ್ಯಯ್ಯ, ಇದೇನ ನನ್ನ ಹಾಳ ನಾನೇ ತೊಡ್ಕೊಂಡಂಗೆ ಆಯ್ತಲ್ಲ. ಈಗೀಗಂತೂ ರೀಸೆಂಟಾಗಿ ನಾವು ಎಲ್ಲ ವೀಡಿಯೋಸ್ಗೂ ಕಮೆಂಟ್ಸಿಗೆ ರಿಪ್ಲೈ ಮಾಡಾಕತ್ತೀನಿ. ಸ್ಟಾರ್ಟಿಂಗ್ ಒಂದು ಐವತ್ತು, ಎಪ್ಪತ್ತು, ಎಂಬತ್ತು ಹಿಂಗೆ ಕಮೆಂಟ್ಸ್ ಬಂದಿರ್ತಾವೆ, ಎಲ್ಲಕ್ಕೂ ರಿಪ್ಲೈ ಮಾಡ್ತೀನಿ. ಆಮೇಲೆ ಬಂದಿದ್ದಕ್ಕೆ ಹಾಗೆ ನೋಟಿಫಿಕೇಷನ್ ಬಂದು ನಾನು ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ಒಂದು ಸ್ವಲ್ಪ ಫ್ರೀ ಇರ್ತೀನಿ ಇತ್ತೀಚೆಗೆ, ಅದ್ರ ಸಂಬಂಧ ಎಲ್ಲಕ್ಕೂ ನಾನು ರಿಪ್ಲೈ ಮಾಡಾಕತ್ತೀನಿ. ಆಮೇಲೆ ಏನಂದ್ರೆ ಆರವ್ ಲಾಗ್ಸ್ ಅಂತ ಕಪಲ್ಸ್ ಲಾಗ್ಸ್ ಚಾನಲ್ನ ನಾವು ಆರವ್ ಲಾಗ್ಸ್ ಅಂತ ಮಾಡೀವಿ. ಆರವ್ ಲಾಗ್ಸ್ ಅಂತ ಮಾಡಿದ ಮೇಲೆ ಏನಾಗೈತೆ ಅಂದ್ರೆ, ಅದು ದೀಪಾನ ಫೋನ್ ಒಳಗೈತಿ, ಎರಡು ಫೋನ್ ಒಳಗದಾವ. ನಾನು ಈ ಫೋನ್ ಒಳಗೆ ಲಾಗಿನ್ ಆಗಿರಲ್ಲ, ಅದ್ರ ಅದರಿಂದ ರಿಪ್ಲೈ ಬಂದಿರುತ್ತೆ. ಆರವ್ ಲಾಗ್ಸಿಂದ ರಿಪ್ಲೈ ಬಂದ್ರೂ ನಾವೇ ರಿಪ್ಲೈ ಮಾಡಿರ್ತೀವಿ. ಆರವ್ ಲಾಗ್ಸ್ Crazy couples ಇವೆರಡರಿಂದ ರಿಪ್ಲೈ ಬಂದ್ರೂ ನಾವೇ ರಿಪ್ಲೈ ಮಾಡಿರ್ತೀವಿ. ಮತ್ತು ರಿಪ್ಲೈ ಮಾಡಿಲ್ಲ ಅಂತ ಅನ್ನಕೋಬೇಡ್ರಿ. ಭಾಳ ಜನಕ್ಕೆ ಅಂತೀರಿ, ಡೈಲಿ ಒಂದು ಇಬ್ಬರಿಲ್ಲ ಮೂರು ಜನ ರಿಪ್ಲೈ ಮಾಡಲ್ಲ ನಮಗೆ, ರಿಪ್ಲೈ ಮಾಡಲ್ಲ ನಮಗೆ ಅಂದೇ ಅಂತೀರಿ. ಆದಷ್ಟು ನಾವು ರಿಪ್ಲೈ ಮಾಡಾಕತ್ತಿರ್ತೀವಿ ಸಾಧ್ಯವಾದಷ್ಟು. ಯಾಕೆ ಕೊಡಾಕತ್ತಾಳ ಪೂರಾ ಬೋಗಣೆ ನನ್ನ ಮುಂದೆ ತಂದಿಟ್ಟ, ಏನು ಒಬ್ಬನೇ ತಿಂದಿನ ಖಾಲಿ ಅಂತ ಅನ್ಬೇಕು ನೋಡಿ.
ಅಲ್ಲ, ನನಗ ಗ್ರೇವಿ ಇಲ್ಲ ಅದ್ರಾಗ, ಅದಕ್ಕೆ ನೀ ಹೆಂಗ್ ತಗೋತಿ ತಗೋ ಅಂತ ಕೊಟ್ಟೆ.
ಹಾಂ, ಗ್ರೇವಿ ಇಲ್ಲ ಅಂದ್ರೆ ಗ್ರೇವಿ ಮಾಡ್ಬೇಕು.
ಆಗ ಅಟ್ಟು ನೀನೇ ಅನ್ನೋ ಸಾಕು ಅನ್ನೋನು ನೀನೇ ಟುಗ್ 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 ಎದ್ದ.
ಗೈಸ್, ಆರೋಗ ಸರಿ ಬೀಸಾಕ್ ಬಂದಿದ್ಯಾ ಇಲ್ಲಿ. ಫಸ್ಟ್ ಟೈಮ್ ಇಲ್ಲಿ ಬೆಂಗಳೂರಾಗ ಒಂದು ಏನೋ ಬೀಸಿದ್ ನಾವು. ಇಷ್ಟು ಜಲ್ದಿ ಬೀಸ್ತಾರಂತ ಗೊತ್ತಿದ್ದಿಲ್ಲ. ಒಂದೂವರೆ ಕೆ ಜಿ ಏನು ಎರಡು ಕೆ ಜಿ ಸನಿ ಐತದು. ಒಂದು ನಲ್ವತ್ತು ಸೆಕೆಂಡ್ ಆಗಲಿಲ್ಲ, ಬೀಸಿ ಕೊಟ್ಬಿಟ್ರು ಅವರು. ಆ ಅಂಗಡಿ ಒಂದು ಜೋಡಿ ಇದು ತಂದೆ, ಅದು ಆರೋ ಒಂದು ಹಿಟ್ಟು ಹಾಕಿ ಹಿಟ್ಟು ಹಿಟ್ಟು ಹಾಕಿಡಾಕ ಮತ್ತೆ ಆಮೇಲೆ ಕೆಡ್ತದ ಪ್ಲಾಸ್ಟಿಕ್ ಒಳಗೆ ಹಾಕಿದ್ರೆ ಹೆಂಗೆ ಗೊತ್ತಿಲ್ಲ, ಹಾಕ್ಬಾರ್ದು. ಅದ್ರ ಸಂಬಂಧ ಆ ಅಂಗಡಿ ಒಂದು ಜೋಡಿ ಹೊಡೆದಾಡ್ದು ಒಂದು ಉಳ್ದೈತಿ. ಆಕಿಗೆ ಫೋನ್ ಹಚ್ಚಿನಿ, ಎರಡುನೂರು ಕೊಡು ಅಂತಿಕ್ಕಿ, ಮುನ್ನೂರು ಕಡಿಮೆ ಇಲ್ಲ ಅಂತವ. ಹಂಗೆ ಹಿಂಗೆ ಗುದ್ದಾಡಿ ಗುದ್ದಾಡಿ ಎರಡುನೂರು ರೂಪಾಯಿ ಕೊಳ್ಳಿಲ್ಲವ, ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಎರಡುನೂರ ಮೂವತ್ತು ಕೊಟ್ಟು ತಂದೆ ಇದನ್ನು. ನೋಡ್ಬೇಕಿನ್ ರಿಯಾಕ್ಷನ್. ನಾ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿಲ್ಲ ಅವನಿಗೆ. ಸಿಕ್ಸ್ ಮಂತ್ ಕಂಪ್ಲೀಟ್ ಆಗೋ ಮಟ್ಟ ಏನು ವೇಟ್ ಮಾಡಲ್ಲ. ಒಂದು ವೀಕ್ ಎರಡು ವೀಕ ಇನ್ನೂ ಒಂದು ಸಿಕ್ಸ್ ಮಂತ್ ಒಳಗೆ ತಿನ್ನಿಸ್ತೀವಿ. ಹಾಲು ಕಮ್ಮಿ ಮಾಡ್ಯಾನ ಮಗ. ಓನ ರೀ, ಓನ್ ಮಾರಕತ್ತೀರಿ, ಓನ್ ಸ್ಮೈಲ್ ಕೊಡ್ತೀರಿ.
ಒಬ್ಬ ಆಕಿದ್ದ ಇದನ್ ಹೃದಯ ಕದ್ದಿಯಲ್ಲವಿ.
ಹಾರು ನಿನಗೆ ಏನು ತಂದಿನ ಗೊತ್ತಾ?
ಎಂತಂದ ನೋಡಿ ಪಪ್ಪ, ಏನ್ ತಂದ ಕೇಳ, ಎಂತಂದ ಅಂತ ಕೇಳ.
ಅಯ್ಯೋ, ಏನು ತಂದಿನ ಗೊತ್ತಾ? ಏನು ತಂದಿನ ಗೊತ್ತಾ? ಹೇಳ, ಏನು ತಂದಿನ ಹೇಳ. ಹಾಂ ನೋಡಿಲ್ಲಿ, ಶೇರಿ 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 ಎರಡುನೂರ ಮೂವತ್ತು ರೂಪಾಯಿ ಕೊಡ್ತಂದೆ.
ಏನ್ ತಂದಿ ಪಪ್ಪ? ಡಬ್ಬಿ. ಸರಿ ತಿನ್ಲಿಲ್ಲ ಅಂದ್ರ ಮಗನೇ ಗಜ್ಜ ಕೊಡ್ತೀನಿ ನಿನ್ನ. ಎರಡ್ನೂರ ಮೂವತ್ತ.
ಎರಡುನೂರು ಕೊಳ್ಳಿಲ್ಲ ಅವರು. ಹಾಂ, ಒಂದು ಎರಡುನೂರು ಎರಡುನೂರು ಅಂತ ನೀ ಅಂತಿ, ಮುನ್ನೂರು ಅಂತ ಅವ್ರು ಅಂತಾರ.
ಹ್ಮ್ ಹ್ಮ್ ನಾ ಇದ್ರೆ ಎರಡ್ನೂರ ತಗೊಂಬರ್ತಿದ್ದೆ.
ಎಷ್ಟು?
ಎರಡ್ನೂರು.
ಎರಡುನೂರು ತೊಗೊಂಬರ್ತಿದ್ದೆ. ನೀನು ಮಾರಿ ನೋಡೋಣ ಕೊಟ್ಟು ಬಿಡ್ತಿದ್ರು ಅವರು.
ಹ್ಮ್
ಹಾಂ, ನಿನ್ನ ಮಾರಿ ನೋಡೇ ಕೊಡ್ತಿದ್ರು ಅವರು. ಅದನ್ನೊಂದು ನೋಡ್ಬೇಕನ್, ವೆರಿಫೈ ಮಾಡ್ಬೇಕ ನೀನು. ಹ್ಞೂ ತಗೋರಿ.
ಜೊಳ್ಳೆ ಐತಿ.
ಮತ್ತೇನು ಇಟ್ಟು ದಪ್ಪ ಇದು ಇರುತ್ತೆ, ಇದು ಕೆಬ್ಬಣಿದ್ದಂಗೆ ಇರುತ್ತೆ ನಿನಗೆ ಸ್ಟೀಲಿಂದ ಅದು. ಹಾಂ, ಎರಡು ತೋರಿಸಿದ್ ನಾವು, ಒಂದು ಆರುನೂರು ರೂಪಾಯಿ ಅನ್ನೋ. ಹಗರ್ ಜೊಳ್ಳೆ ಅಂದೆಲ್ಲ ಹಂಗೆ ಇದ್ದಿದ್ದಿಲ್ಲ ನೋಡೋದು ಹಗರ್ ಜೊಳ್ಳೆ.
ಈ ಥರ ಸೌಂಡ್ ಬರಬಾರ್ದು.
ಸ್ಟೀಲ್ ಅಲೇ ಅವ್ವ ಅದು, ತಾನಿ ಕಾಡಿಸ್ಬೇಡ. ಸ್ಟೀಲ್ ಅದು, ಕೆಬ್ಬಣ ಅಲ್ಲ. ಹ್ಞೂ, ಎಷ್ಟು ದಪ್ಪ ಐತಿ ಸ್ಟೀಲ್, ಎಷ್ಟು ದಪ್ಪ ಬರಕ್ಕೆ ಸಾಧ್ಯ? ನಾ ಜರ್ಮನಿ ತೊಗೊಂಡ್ರೆ ಈ ಕುಕ್ಕರ್ ಅಷ್ಟು ದಪ್ಪರ ಬರುತ್ತೆ.
ಇದು ಮುಚ್ಚಣಿಕೆ ಈ ತರ ಇರ್ಬೇಕು, ಮುಚ್ಚಣಿಕೆ ಐತೆ.
ಈ ಥರ ಇರ್ಬೇಕಂದ್ರೆ ಕೊಡ್ಬೇಕು ಅವ್ರು ಕೇಳ್ದಟ್ ರೊಕ್ಕ. ಇಲ್ಲಿ ಆರ್ನೂರು ರೂಪಾಯಿ ಅಂದವ ಇತ್ತು, ಆರ್ನೂರು ರೂಪಾಯಿ ಹೇಳವ, ಹೇಳಪ್ಪ ನೀನು ಹೆಂಡತಿಗೆ ಹಚ್ಚಿ ಫೋನ್ ಹಚ್ಚಿ ಹೇಳೋ ಅಂದವ. ಸುಳ್ಳ ಸಿಡ್ತಾರ. ಇದು ದಪ್ಪ ಐತಿ, ಇದು ದಪ್ಪ ಇರುತ್ತೆ ಮುಚ್ಚಳ. ಇಷ್ಟು ದಪ್ಪ ಅದು ಬೇಕಂದ್ರೆ ಏನದು ಏನ ಅಂತಾರಲ್ಲ, ಕಾಸು ಕೊಟ್ಟಂಗೆ ಕಜ್ಜಾಯ.
ಅದು ಬಿಸಿ ಹಿಟ್ಟು ಹಿಟ್ಟು ಬಿಸಿ ಐತನ?
ಬಿಸಿ ಐತಿ, ಎಷ್ಟು ಜಲ್ದಿ ಬೀಸ್ ಕೊಟ್ರೆ ನನಗೆ ವಿಚಿತ್ರ ಆಯ್ತು. ಇಲ್ಲಿ ಬಿಸಿ ಹೋದೆ, ಬೀಸು ಸಣ್ಣ ನುಣ್ಣಗೆ ಬೀಸು ಪಾಪು ಸರಿ ಅಂದೆ.
ಹ್ಞೂ, ಹೆಂಗ ಬಿಸಿ ಇದ್ರೆ? ಹ್ಮ್
ನುಣ್ಣಗೆ ಬೀಸ್ಬೇಕಣ್ಣ ಅಂದ್ರೆ ನುಣ್ಣಗೆ ಬೀಸಂದೆ.
ಹ್ಮ್
ಹಿಂಗೆ ಹಾಕಿದ ಬಟನ್ ಚಾಲೂ ಮಾಡಿ ಹಿಂಗೆ ಏನೋ ಹಿಂಗೆ ಮಾಡಿ ಡುಗ್ ಡುಗ್ ಅಂತ ಹಿಂಗೆ ಓಪನ್ ಕ್ಲೋಸ್ ಮಾಡಿದ, ಹಿಂಗೆ ತೆಗೆದು ಕೊಟ್ಟು ಬಿಟ್ಟ ಒಂದು.
ಎಷ್ಟು ರಾಗಿ ಹಾಕೈತೆ ಅಷ್ಟು ಹಿಟ್ಟು ಬಂದೈತಿಲ್ಲ,
ಹ್ಞೂ, ಅಷ್ಟೇ ಬಂದೈತೆ ಮತ್ತೆ.
ನಿನ್ ಕಡಿಮೆ ಎಲ್ಲ ಅಲ್ಲೇ ಹೋಗೈತೆ.
ಇಲ್ಲ, ಮುಂದೆ ನಿಂತು ಬೀಸ್ಕೊಂಬಂದೇನು.
ನೋಡಂತಪ್ಪ ಹಿಟ್ಟು ಹೆಂಗೈತೆ ನೋಡ್ತೀನಿ.
ಅಲ್ಲಿ ಎದ್ದು ಹೋಗಿ ನೋಡ್ಕೋ.
ಆರೈ ಆರು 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 ಮಗನೇ, ಏಯ್ ನೀವು ಮಕ್ಕೊಳ್ಳೋದಿಲ್ಲ, ನಿಮಗೆ ನಿದ್ದೆ ಬಂದಿಲ್ಲ, ಹಾಂ ಯಾವಾಗ ಮಕ್ಕೋತೀರಿ? ಜರಡಿ ಮಾಡಿ ಈ ಡಬ್ಬ್ಯಾಗ, ಹೊಸ ಡಬ್ಬ್ಯಾಗ ತೊಳೆದು ತಿಕ್ಕಿ ಒಣಗಿಸಿ ಒರೆಸಿ ಇದ್ರಾಗ ಹಾಕೀನಿ ಅಷ್ಟು. ಡೈಲಿ ಯೂಸಿಗೆ ಅಂತ ಇದು ರೂಪ ಅಕ್ಕ ಕೊಟ್ಟಿದ್ದ ಡಬ್ಬಿ ನಮಗೆ ಇಟ್ಕೊ ಅಂದ್ಬಿಟ್ಟಾಳ ಅಕ್ಕ. ಅವಿಸು ಹೊಸವೇ ಅದಾವು ಸೆಟ್ಗಳು. ನೀವು ಎಲ್ಲಾರು ಹೋಗಿ ಹೋಗಕ್ಕೆ ಬರಕ್ಕೆ ಎಲ್ಲಾರು ನಾಲ್ಕು ಜನ ಹೋಗ್ತಿರಲ್ಲ ಊರಿಗೆ, ಆವಾಗ ಟಿಫಿನ್ ಕಟ್ಕೊಂಡು ಹೋಗ್ರಿ ಅಂತ ಇಲ್ಲೇ ಬಿಟ್ಬಿಟ್ಟಾಳ. ಅದಕ್ಕೆ ಇದ್ರಾಗ ಡೈಲಿ ಯೂಸಿಗೆ ನಾನು ಇದ್ರಾಗ ಹಾಕಿಟ್ಟೀನಿ. ಸ್ವಲ್ಪ ತಕ್ಕೊಂಡು ಇದನ್ನು ಮ್ಯಾಗ ಹಾಕಿ ಮುಚ್ಚಿಟ್ಬಿಡ್ತೀನಿ. ಇಷ್ಟು ಹಗಲೆ ಮುಗ್ಲೆ ಕೈ ಹಾಕ್ಬಾರ್ದು. ಇದು ಡೈಲಿ ಯೂಸಿಗೆ ಇದನ್ನು ಇದು ಮಾಡೋದು, ಇದೇ ಯೂಸ್ ಮಾಡೋದು ಮ್ಯಾಗ ಇಟ್ಟು ಆರ ಒಂದು ಸರಿ ರೆಡಿ ಆಗೈತೆ ನೋಡ್ರಿ. ಇದನ್ನ ನಾವು ಇಲ್ಲಿ ಇಡಬೇಕು, ಇಲ್ಲ ಎಲ್ಲರ ಇಡ್ಬೇಕು.
ಅದೇ ಬಾಸ್ಕೆಟ್ ಬಾಜು
ಅಲ್ಲಿ ಕಪ್ ಇಡ್ಬೇಕು, ಜಾಗ ಸಾಲಲ್ಲ.
ಮೇಲೆ ಮೇಲೆ ಬೇಡ.
ಇಲ್ಲಿ ಇಡ್ತೀನಿ, ಅಲ್ಲಿ ಕರೆಕ್ಟ್ ಮಾಡ್ಕೊ ಮಾಡುವಾಗ ಆರೋಗ ಮಾಡಿ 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 ತಿನ್ಸೋದು. ನನಗಂತೂ ಸಮಾಧಾನನೇ ಆಗಾಕತ್ತಿದ್ದಿಲ್ಲ, ಯಾವಾಗ ಸರಿ ಸ್ಟಾರ್ಟ್ ಮಾಡಲಿ ನಮ್ಮ ಆರೋಗ್ಯ ಅನ್ಸಾಕತ್ಬಿಟ್ಟಿತ್ತು. ಓಕೆ, ಈಗ ಖುಷಿ, ಈಗ ಸಮಾಧಾನ ಆಯಿತು.
ನಾ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಒಂದು ಎರಡು ಮೂರು ದಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡು
ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ತೀವಿ, ಅವಾಗ ಲಾಗ್ನು ಮಾಡ್ತೀವಿ ನೋಡಕತ್ರಿ.
ನೋಡ್ದೀಪ, ಈ ಪ್ರೀತಿ ಅನ್ನೋದು ಹಂಗೆ. ಸ್ಟಾರ್ಟ ನಾ ಅಲ್ಲೇ ನೋಡ್ಬೇಕು ದೀಪ ನಾನು.
ನನಗೆ ಅವನೇ ನೋಡಿ ಮಾಡೆ.
ಅವ ನಾನು ನೋಡಿ ನಗಾಕತ್ತಾನ.
ಹ್ಞೂ, ನಾ ಇದಕ್ಕೆ ನಗಿ ಬಿಡು.
ನೋಡ್ದೀಪ, ಈ ಪ್ರೀತಿ ಅನ್ನೋದು ಹಿಂಗೆ.
ಸ್ಟಾರ್ಟ್. ನಗಸ್ಬಾಳೆ ಮಗನೇ, ಯಾಕೆ ನಗಸಾಕತ್ತಿ? ಕ್ಯಾಮ್ರಾಕ್ ಮಾರಿ ತಂದಿಡು ಒಂದು. ಹೆಂಗೆ ನಾಗತ್ತ ನೋಡ. ಯಾಕೆ ನಾಗತ್ತಿ? ಅಟ್ಟು ಮುಂದಿಡ್ತಾರ. ಸರಿ, ಆ ಕಡೆ ಹೊಳ್ಸಿ ಬಿಡ ಅವನಿಗೆ. ಹಾಂ, ಇನ್ನೂ ಹೊಳಸು. ಅಯ್ಯೋ, ಬಗ್ಗೆ ಬಗ್ಗೆ ನೋಡ್ತೈತಿ. ಆ ಕಡೆ ಹೊಳಸ್ಲಿ, ಆ ಕಡೆ ಹೊಳಸ್, ಆ ಕಡೆ ಹೊಳಸು.
ಇದು ಒಳ್ಳೆ ಮಾಡ. ಹ್ಮ್.
ಬೇರೆಯವ್ರು ಮಾಡೋದು ನೋಡಿದ್ರೆ ಛೀ ಅನ್ಸುತ್ತೆ, ಅದೇ ಅವ್ರು ಮಾಡುವಾಗ ಆ ಕಡೆ ಕರ್ಕೊಂಡು ಹೋಗ್ಬಿಡ, ಆ ಕಡೆ ಕರ್ಕೊಂಡು ಹೋಗ್ಬಿಡ ಅವನಿಗೆ. ಬಿಗ್ ಬಾಸ್ ಮುಗಿಸಿ ನಾವು ಊಟ ಮಾಡಕತ್ತೀವಿ. Chicken chops, egg curry ಅಕ್ಕ ಕೊಟ್ಟಿದ್ದು, biryani, dosa, Egg biryani, dosa.
Chops, egg biryani, dosa.
ಬನ್ನಿ ಊಟ ಮಾಡೋಣ. Good morning guys, good evening guys. ನಿನ್ನೆ ಒಂದು ರೀಲ್ ಶೂಟ್ ಮಾಡ್ಕೊಂಡ್ವಿ, ಅದೇ ಬಿಹೈಂಡ್ ಸೀನ್ ಹಾಕಿದ್ದೆ ನಿಮ್ಗೆ. ಇಷ್ಟು ಕಾಡ್ಸಿದ, ಇಷ್ಟು ಕಾಡ್ಸಿದ ಆರೋ ನಮಗೆ ಸಾಕು ಸಾಕು ಮಾಡಿದ. ಬರ್ರೇ ಹಿಂಗೆ ನೋಡಿ ನಗಾಕತ್ಬಿಟ್ಟ ಹಿಂಗೆ ಅವ ನಮ್ಗೆ ನೋಡಿ, ಅದಕ್ಕೆ ನಮಗೂ ನಗು ಬರಾಕತ್ತೈತಿ, ಮಾಡೋಕ್ಕಾಗಲಿಲ್ಲ. ಅಂತಂತೂ ಮಾಡಿದ್ವಿ. ಆಲ್ರೆಡಿ ನೀವು ರೀಲ್ ನೋಡಿಬಿಟ್ಟಿರ್ತೀರಿ. ಆ ರೀಲ್ದೆ ಬಿಹೈಂಡ್ ಸೀನ್ ಇದು. ಪ್ರೀತಿ ಯಾರು ಮಾಡೋದು ನೋಡ್ತೀವಲ್ಲ, ಯಾರ ಲವರ್ಸ್ಗಳಿಗೆ ನೋಡಿದಾಗ ಹೆಂಗೆ ಮಾಡ್ತಾರೆ ನೋಡಿ, ಹೆಂಗೆ ಅದಾರ ನೋಡಿ, ಆ ಥರ ಹಿಂಗೆ ಅನ್ಕೋತೀವಿ ಒಂದು ಸ್ವಲ್ಪ, ಈ ಹುಡುಗಿ ಹೆಂಗದ ನೋಡಿ, ಹುಡುಗಿ ಹೆಂಗದ ನೋಡಂತ. ಅದೇ ನಾವು ಮಾಡುವಾಗ ಎಷ್ಟು ಪವಿತ್ರ, ಎಷ್ಟು ಶ್ರೇಷ್ಠ, ಎಷ್ಟು ಚಲೋ ಅನ್ಸುತ್ತದ ಹಂಗೆ. ಅದ್ರ ಮೇಲೆ ಒಂದು ರೀಲ್ಸ್ ಮಾಡಿದ್ದೆ. ಬೇರೆಯವ್ರು ಮಾಡೋದು ನೋಡಿದ್ರೆ ಥೂ ಅನ್ಸುತ್ತೆ, ನಾವು ಮಾಡುವಾಗ ಚಂದ ಅನ್ಸುತ್ತೆ. ಲವ್ ಮಾಡೋಕೆ ಅಷ್ಟೇ ಧೈರ್ಯ ಇದ್ದರೆ ಸಾಕಾಗಲ್ಲ, ಲವ್ ಮಾಡಿ ಮದುವೆ ಮಾಡ್ಕೊಂಡು ಈ ಸಮಾಜನ ಎದುರಿಸ್ಬೇಕಂದ್ರೂ ಧೈರ್ಯ ಬೇಕಾಗತ್ತೆ. ಇಲ್ಲಿ ಮಾತಾಡೋರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ಪ್ರೀತಿ ಮಾಡಿ ಅಂದಮೇಲೆ ಅಂಜಕ್ಕೆ ಹೋಗ್ಬಾರ್ದು. ಇದನ್ನ ಮಾಡೋಕೆ ಟೈಮ್ ಹಿಡೀತು. ಇವನ್ ಸಂಬಂಧ ಇವ ಇರಲಿಲ್ಲ ಅಂದ್ರೆ ನಮಗೆ ಒಂದು ಅರ್ಧ ತಾಸು ತಾಸಿನ ಕೆಲಸ ಅದು. ಇವನ್ ಸಂಬಂಧ ಸಾಕು ಸಾಕು ಸಾಕು. ಅದು ಟೋಟಲ್ ರೀಲ್ ಎಷ್ಟಾಗಿತ್ತು ಗೊತ್ತಾ? ನಲ್ವತ್ತು ನಿಮಿಷ ಆಗಿತ್ತು ರೀ ಅದು. ನಲ್ವತ್ತು ನಿಮಿಷನ ಅಂದ್ರೆ ಸ್ಟ್ಯಾಂಡ್ ಇಟ್ಟು ಆನ್ ಮಾಡಿ ಬಿಟ್ಬಿಡ್ಬೇಕು. ಒಬ್ರು ಕಟ್ ಹೇಳೋರಿಲ್ಲ, ಟೇಕ್ ಹೇಳೋರಿಲ್ಲ, ಈಕೆ ಅವ್ನು ಎತ್ಕೊಂಡು ನಿಂದಿರ್ಬೇಕು. ಕ್ಯಾಮ್ರಾ ಹಂಗೆ ಸ್ಟ್ಯಾಂಡ್ ಇಟ್ಕೊಂಡು ನಾನು ಶೂಟ್ ಮಾಡ್ಕೋಬೇಕು. ಚಾಲೂ ಮಾಡಿದ, ಅದಕ್ಕೆ ಲೇಟ್ ಆಯ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋದು. ನೆಕ್ಸ್ಟ್ ವಿಡಿಯೋ ಸಿಗುಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye ಅಂತ ಹೇಳ್ತಾ ಸಿಗುಮು ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.
Bye bye.